ಹಲೋ, ನಮಸ್ಕಾರ ವೀಕ್ಷಕರೇ, Creative ಮಾಧ್ಯಮ ಕನ್ನಡ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇತ್ತೀಚಿನ ಯುಗದಲ್ಲಿ ಯುವಕರು ತಂತ್ರಜ್ಞಾನದ ಯುಗದಲ್ಲಿ ಹೆಚ್ಚು ಮುಳುಗಿದ್ರೆ ಕೆಲವೊಂದಿಷ್ಟು ವಿದ್ಯಾರ್ಥಿಗಳು ತಮ್ಮ ಕನಸನ್ನು ನನಸಾಗಿಸ್ಕೊಳ್ಳೋಕ್ಕೆ MBBS ಓದಬೇಕನ್ನೋ ತುಂಬ ಕನಸಿರುತ್ತೆ. ಹಾಗೆ MBBS ಕ್ಷೇತ್ರದಲ್ಲಿ ಬೇರೆ ಬೇರೆ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಬೇಕಂತ ಒಂದು ಅವಕಾಶಗಳು ಸಹಿತ ಇರುತ್ತವೆ. ಅಂಥದ್ರಲ್ಲಿ ಲಿಂಗಸುಗೂರಿನ ಸಮ್ ಕಾಲೇಜಿನ ವಿದ್ಯಾರ್ಥಿಯಾದ Veeresh Malipatil ಸಂತೆಕಲ್ಲೂರು ವಿದ್ಯಾರ್ಥಿ KCET ಪರೀಕ್ಷೆಯಲ್ಲಿ ಪಾಸಾಗಿ ರಾಜ್ಯಕ್ಕೆ 44ನೇ ಸ್ಥಾನವನ್ನು ಪಡೆದು ಈಗ ಬೀದರ್ನ ನಂದಿನಗರದ ವೆಟರ್ನರಿ ಕಾಲೇಜಿಗೆ ಸೆಲೆಕ್ಷನ್ ಆಗಿದ್ದಾನೆ. ಬನ್ನಿ, ಅವರು ಯಾವ ರೀತಿ ಒಂದು ಸ್ಟಡಿ ಮಾಡಿದರು, ಆಮೇಲೆ ಸ್ಟಡಿ ಅವರು ಯಾವ ರೀತಿ ಕಾಲೇಜಿನಲ್ಲಿ ಇತ್ತು ಅಂತ ಅವ್ರನ್ನ ಕೇಳೋಣ. ಸಮ್ ಕಾಲೇಜೇ ಯಾಕೆ ಅಂದರೆ ನೀವು ಇಲ್ಲೇ ಯಾಕೆ ಅಡ್ಮಿಷನ್ ಮಾಡಿದ ಅಂದರೆ ಹೆಂಗೆ ನಿಮ್ಗೆ ಐಡಿಯಾ ಬಂತು ಈ ಕಾಲೇಜಿಗೆ ಕಲಿಬೇಕಂತ?
ನಾವು 10th ಮುಗಿದ ಮೇಲೆ ಕಾಲೇಜ್ನ ಹುಡುಕಕತ್ತಿದ್ವಿ ರೀ. ಆವಾಗ ಇಲ್ಲಿ ನಮ್ಮ ಭಾಗದಾಗ ಯಾವ ಕಾಲೇಜ್ ಬೆಸ್ಟ್ ಐತೆ ಅಂತ ನಾವು ಹುಡುಕಕತ್ತಿದ್ವಿ. ಅದೇ ಆ ಒಂದು ಟೈಮ್ದಾಗ ಈ ಸಮ್ ಕಾಲೇಜ್ ಬಗ್ಗೆ ಭಾಳ ಕೇಳ್ಪಡ್ತಿದ್ವಿ. ಸಮ್ ಕಾಲೇಜಿಂದ ಭಾಳ ವಿದ್ಯಾರ್ಥಿಗಳು MBBS ಮತ್ತು ಹಿಂಗೆ ವೆಟ್ರನರಿ, ಅಗ್ರಿ ಇಂಥವೆಲ್ಲ ಭಾಳ ಸಮ್ ಕಾಲೇಜಲ್ಲಿ ಆಗ್ತಿದ್ವು ಈ ಭಾಗದಾಗ. ಅದಕ್ಕೆ ಹೆಂಗಿದೆ ಕಾಲೇಜ್ನ ಅಂತ ಕೇಳ್ಕೊಳಕ್ಕೆ ಹೆಂಗೆ ಕಾಲೇಜ್ ಹೆಂಗಿದೆ ಅಂತ ಒಂದಿನ ನೋಡ್ಕೊಳಕ್ಕೆ ಬಂದ್ವಿ. ಅಲ್ಲಿ ವಿನಯ್ ಸರ್ ಈ ಕಾಲೇಜ್ ಚಲೋ ಐತಿ, ನೀವು ಹಚ್ಚಿರಿ, ನಿಮ್ಮ ಬಡ ವಿದ್ಯಾರ್ಥಿಗಳಿಗೆ ಇಲ್ಲಿ ಓದಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳಿದ್ರು. ಹಂಗಾಗಿ ನಾವು ಇದೇ ಕಾಲೇಜಿಗೆ ಹಚ್ಚಿದ್ವಿ ಇಲ್ಲಿ.
ಓಕೆ, ಅಂದರೆ ಇಲ್ಲಿ ಫಸ್ಟ್ ಇಯರ್ ಸೆಕೆಂಡ್ ಇಯರ್ ಇಲ್ಲೇ ನೀವು ಸ್ಟಡಿ ಮಾಡಿದ್ದ ಸಮ್ ಕಾಲೇಜ್ನಲ್ಲಿ?
ಹ್ಞೂ ಹ್ಞೂ ಸಮ್ ಕಾಲೇಜಲ್ಲಿ ಫಸ್ಟ್ ಇಯರ್ ಸೆಕೆಂಡ್.
ಆಮೇಲೆ ಇವಾಗ PUC first year second ಇಯರಲ್ಲಿ ನಿಮ್ಗೆ ಎಷ್ಟು ಮಾರ್ಕ್ಸ್ ಬಂತು?
95.33.
ಓಕೆ, ಅದಾದ ನಂತರ ಈ PUCಯಲ್ಲಿ ಎಕ್ಸಾಮ್ ಆದ ನಂತರ ಈಗ ನೀಟು, JEE, KCET ಅಂತ ಎಕ್ಸಾಮ್ ಇರ್ತಲ್ಲ, ನೀವು ಯಾವ ಒಂದು ಎಕ್ಸಾಮ್ಗೆ ನೀವು ಪ್ರಿಫರ್ ಮಾಡಿದ್ರಿ?
KCET ಮತ್ತು JEE ಹ್ಞೂ.
JEE. ಅದರಲ್ಲಿ KCETಯಲ್ಲಿ ಎಷ್ಟು ಬಂತು ನಿಮಗೆ?
KCETಯಲ್ಲಿ ನಾನು ಅಗ್ರಿ ಪ್ರಾಕ್ಟಿಕಲ್ ರ್ಯಾಂಕಿಂಗ್ ನಂದು 52 ಬಂತು, ಮತ್ತು ವೆಟ್ರನರಿ ಪ್ರಾಕ್ಟಿಕಲ್ ರ್ಯಾಂಕಿಂಗ್ 44 ಬಂತು. ಆಮೇಲೆ ಇಲ್ಲಿ ಇದು ಇಂಜಿನಿಯರಿಂಗ್ ರ್ಯಾಂಕಿಂಗ್ 10,000 ಬಂತು.
ಓಕೆ, ಸದ್ಯ ನೀವು ಇವಾಗ ಯಾವ ಕೋರ್ಸ್ನ ಆಯ್ಕೆ ಮಾಡ್ಕೊಂಡಿದ್ದೀರಾ?
ವೆಟ್ರನರಿ.
ವೆಟರ್ನರಿಗೆ. ಸೊ ಯಾವ ಊರಲ್ಲಿ ನಿಮ್ಗೆ ಸೆಲೆಕ್ಷನ್, ಯಾವ ಕಾಲೇಜಲ್ಲಿ?
ಬೀದರ್ ನಂದಿನಗರ.
ಬೀದರಲ್ಲಿ ಸೆಲೆಕ್ಷನ್ ಆಗಿದೆ. ಓಕೆ, ಸಮ್ ಕಾಲೇಜಲ್ಲಿ ಅಂದರೆ ಡೈಲಿ ಯಾವ ರೀತಿ ಒಂದು ನಿಮಗೆ ಅಂದರೆ ಸ್ಟಡಿ ಅವರ್ ಯಾವ್ಯಾವ ರೀತಿ ಏನೇನು ಟೆಸ್ಟ್ಗಳನ್ನ ಕಂಡಕ್ಟ್ ಮಾಡ್ತಾರೆ?
ನಾ ಇಲ್ಲಿ ಸಮ್ ಕಾಲೇಜಾಗ ನಾನು ಹಾಸ್ಟ್ಲ್ ಇದ್ದೆ. ಇಲ್ಲಿ ಬೇಗನೆ ಬೆಳಗ್ಗೆ 5 ಗಂಟೆಗೆ ಎಬ್ಬಿಸ್ತಿದ್ರು. ಆಮೇಲೆ ಇಲ್ಲಿ ಒಂದು ಬೆಳಗ್ಗೆನೇ ಒಂದು 2 ತಾಸು ಸ್ಟಡಿ ಅವರ್ ಮಾಡಿದ ನಂತರ 8 ಗಂಟೆಗೆ ಕಾಲೇಜ್ ಚಾಲು ಆಗ್ತಿತ್ತು. 8ರಿಂದ ನೈಟ್ 8ರ ತನಕ ಕಾಲೇಜ್ ಇರ್ತಿತ್ತು. ಆಮೇಲೆ ಇಲ್ಲಿ ಆಮೇಲೆ ಊಟ ಆದಮೇಲೆ ಮತ್ತೆ ಒಂದು 3 ತಾಸು ಸ್ಟಡಿ ಅವರ್ ಮಾಡ್ತಿದ್ವಿ. ಇದೇ ಡೈಲಿ ನಾವು ಇದೇ ಟೈಮ್ ಟೇಬಲ್ನ ಕಂಟಿನ್ಯೂ ಮಾಡ್ತಿದ್ವಿ. ಇಲ್ಲಿ ಕನ್ಸಿಸ್ಟೆನ್ಸಿಯಾಗಿ ಸ್ಟಡಿ ಅವರ್ಸ್ ಮಾಡಿಸ್ತಾರೆ. ಆಮೇಲೆ ವೀಕ್ಲಿ ಇಲ್ಲಿ ಮಿನಿಮಮ್ ಏನಿಲ್ಲ ಅಂದರೂ 3 ಎಕ್ಸಾಮ್ ಕಂಡಕ್ಟ್ ಮಾಡ್ತಿದ್ರು. ಅದರಿಂದ ನಮ್ಗೆ ಭಾಳ ಎಲ್ಪ್ ಆಯ್ತು ಈ ಕಾಂಪಿಟೇಟಿವ್ ಎಕ್ಸಾಮ್ನ ಪೇಸ್ ಮಾಡೋಕೆ. ಆಮೇಲೆ ಇಲ್ಲಿ ವೈಯಕ್ತಿಕ ಕಾಳಜಿಯಿಂದ ಪ್ರತಿಯೊಬ್ರನ್ನು ಇಲ್ಲಿ ಟೀಚರ್ಸ್ ಎಲ್ಲರನ್ನು ಚೆಕ್ ಮಾಡ್ತಿದ್ರು. ಮಾರ್ಕ್ಸ್ ಹೆಂಗೆ ಬಂದವು, ಯಾಕೆ ಕಮ್ಮಿ ಬಂದವು ಅಂತ ಎಲ್ಲರನ್ನು ಕೇಳ್ತಿದ್ರು. ಇಲ್ಲಿ ಟೀಚರ್ಸು ಭಾಳ ಎಕ್ಸ್ಪೀರಿಯನ್ಸ್ ಟೀಚರ್ಸ್ ಆರ. ಯಾವುದೇ ಡೌಟ್ ಇದ್ದರೂ ಕೂಡ ಅವರು ಕ್ಲಿಯರ್ ಮಾಡಿ ಕೊಡ್ತಿದ್ರು. ಹಂಗೆ ಅದರಿಂದ ನಮ್ಗೆ ಕಾಂಪಿಟೇಟಿವ್ ಎಕ್ಸಾಮ್ನಲ್ಲಿ ಪೇಸ್ ಮಾಡೋಕೆ ಈಸಿ ಆಯ್ತು.
Okay, thank you, thank you Veeresh. ನಿಮ್ಮ ಒಂದು ಅನಿಸಿಕೆಗಳನ್ನು ಹಂಚ್ಕೊಂಡಿದ್ದಕ್ಕಾಗಿ ನಿಮಗೆ ಆಲ್ the best ಹೇಳ್ತೇನೆ. Thank you.
Thank you.